ಎಲ್ಲರಿಗೂ Nava Diksuchi Academy ಗೆ ಸ್ವಾಗತ. Chapter 7, Directive Principles of State Policy, ರಾಜ್ಯ ನಿರ್ದೇಶಕ ತತ್ವಗಳು. The Articles 36 to 51 under Part 4 of Indian Constitution deal with Directive Principles of State Policy. ಅಂದರೆ ಭಾರತೀಯ ಸಂವಿಧಾನದ ಭಾಗ 4ರ ಅಡಿಯಲ್ಲಿ 36ರಿಂದ 51ನೇ ವಿಧಿಗಳು ರಾಜ್ಯ ನೀತಿ ನಿರ್ದೇಶನ ತತ್ವಗಳಿಗೆ ಸಂಬಂಧಿಸಿವೆ. ರಾಜ್ಯ ನೀತಿ ನಿರ್ದೇಶನ ತತ್ವಗಳು ಯಾವ ಭಾಗ ಅಡಿಯಲ್ಲಿ ಬರುತ್ತೆ ಅಂದರೆ ಭಾಗ 4. ವಿಧಿಗಳು ಎಲ್ಲಿಂದ ಎಲ್ಲಿ ಅಂದರೆ 36ರಿಂದ 51ನೇ ವಿಧಿಗಳು ರಾಜ್ಯ ನಿರ್ದೇಶನ ತತ್ವಗಳಿಗೆ ಸಂಬಂಧಿಸಿವೆ. The Directive Principles of State Policy are not justiciable in court of law, but they are justiciable in court of peoples. ಅಂದರೆ ರಾಜ್ಯ ನೀತಿ ನಿರ್ದೇಶನ ತತ್ವಗಳು ನ್ಯಾಯಾಲಯದಲ್ಲಿ ನ್ಯಾಯಸಮ್ಮತವಲ್ಲ, ಆದರೆ ಅವು ಜನತಾ ನ್ಯಾಯದಲ್ಲಿ ನ್ಯಾಯಸಮ್ಮತವಾಗಿದೆ. ಈಗ ನ್ಯಾಯಾಲಯದಲ್ಲಿ ನ್ಯಾಯಸಮ್ಮತವಲ್ಲ, ಜನತಾ ನ್ಯಾಯದಲ್ಲಿ ನ್ಯಾಯಸಮ್ಮತವಾಗಿದೆ ಅಂತಂತಂದರೆ, ಇದಕ್ಕೊಂದು ಉದಾಹರಣೆ ಹೇಳೋದಾದರೆ ಮದ್ಯಪಾನ ನಿಷೇಧ. ಇವು ಮದ್ಯಪಾನ ನಿಷೇಧ ಕೋರ್ಟ್ ಮೂಲಕ ಹೋಗಿ ಅಪ್ಲೈ ಮಾಡಿದ್ರೆ ಅದು ನ್ಯಾಯಾಲಯ ನ್ಯಾಯಸಮ್ಮತವಲ್ಲ, ಬಟ್ ಜನತಾ ನ್ಯಾಯದಲ್ಲಿ ನ್ಯಾಯಸಮ್ಮತವಾಗಿದೆ. ಈಗ ಮದ್ಯಪಾನ ನಿಷೇಧ ಮಾಡೋದಕ್ಕೆ ಬರೋದಿಲ್ಲ, ಏಕೆಂದರೆ ರಾಜ್ಯ ಸರ್ಕಾರಕ್ಕೆ ಅರ್ಧ ಆದಾಯ ಬರೋದೇ ಲಿಕ್ಕರಿಂದ. ಹಾಗಾಗಿ ಇವು ಜನತಾ ನ್ಯಾಯದಲ್ಲಿ ನ್ಯಾಯಸಮ್ಮತವಾಗಿದ್ದಾವೆ. The Directive Principles of State Policy borrowed from the Constitution of Ireland. ಅಂದರೆ ರಾಜ್ಯ ನಿರ್ದೇಶನ ತತ್ವಗಳು ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಈ ಲೈನು ಭಾಳ important. Next, features of Directive Principles of State Policy, ರಾಜ್ಯ ನಿರ್ದೇಶನ ತತ್ವಗಳ ವೈಶಿಷ್ಟ್ಯಗಳು. The Directive Principles of State of Policy are not enforceable in court of law. ಅಂದರೆ ನ್ಯಾಯಾಲಯದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಜಾರಿಗೊಳಿಸಲಾಗುವುದಿಲ್ಲ. It consists of all the ideals which the state should and keep in mind while formulating policies and enacting laws for the country. ಅಂದರೆ ಇದು ದೇಶಕ್ಕಾಗಿ ನೀತಿಗಳನ್ನು ರೂಪಿಸುವಾಗ ಮತ್ತು ಕಾನೂನುಗಳನ್ನು ಜಾರಿಗೊಳಿಸುವಾಗ ರಾಜ್ಯವು ಅನುಸರಿಸಬೇಕಾದ ಮತ್ತು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಎಲ್ಲ ಆದರ್ಶಗಳನ್ನು ಒಳಗೊಂಡಿದೆ. It constitutes a very comprehensive economic, social and political guidelines or principles and tips for a modern democratic state. ಅಂದರೆ ಈ ರಾಜ್ಯ ನಿರ್ದೇಶನ ತತ್ವಗಳು ಆಧುನಿಕ ಪ್ರಜಾಪ್ರಭುತ್ವ ರಾಜ್ಯಕ್ಕಾಗಿ ಅತ್ಯಂತ ಸಮಗ್ರವಾದ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಮಾರ್ಗಸೂಚಿಗಳನ್ನು ಅಥವಾ ತತ್ವಗಳನ್ನು ಮತ್ತು ಸಲಹೆಗಳನ್ನು ರೂಪಿಸುತ್ತದೆ. ಅಂದರೆ ಈಗ ರಾಜ್ಯ ನಿರ್ದೇಶನ ತತ್ವಗಳು ಒಂದು ಸರ್ಕಾರ ಹೇಗೆ ನಡಿಬೇಕು, ಸರ್ಕಾರವನ್ನು ಯಾವ ರೀತಿ ನಡೆಸ್ಕೊಂಡು ರಚನೆ ಮಾಡಿಕೊಂಡು ಯಾವ ರೀತಿ ಆಳ್ವಿಕೆ ಮಾಡಬೇಕನ್ನೋದಕ್ಕೆ ಇವು ಮಾರ್ಗಸೂಚಿಗಳನ್ನು ನೀಡುತ್ತದೆ. ಮತ್ತು ಇನ್ನೊಂದು, ಮೂಲಭೂತ ಹಕ್ಕುಗಳು ಅವು ನ್ಯಾಯಸಮ್ಮತವಾಗಿದ್ದಾವೆ. ಯಾಕಂದರೆ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದರೆ ನ್ಯಾಯಾಲಯದ ಮೂಲಕ ಮೊರೆ ಹೋಗ್ಬೋದು. ಅದು ರಾಜ್ಯ ನಿರ್ದೇಶಕ ತತ್ವಗಳನ್ನು ಉಲ್ಲಂಘನೆಯಾಗುವುದಿಲ್ಲ. ಈಗ ನಮಗೆ ಪಾನ ನಿಷೇಧ ಬೇಕಂದು ನ್ಯಾಯಾಲಯ ಮೊರೆ ಹೋದರೆ ಅದು ರಾಜ್ಯ ಸರ್ಕಾರ ಪಾನ ನಿಷೇಧ ಮಾಡೋದಿಲ್ಲ. They were made non-justiciable considering that the state may not have enough resource to implement all of them, or it may even come up with some better and progressive laws. ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಜಾರಿಗೊಳಿಸಲು ರಾಜ್ಯವು ಸಾಕಷ್ಟು ಸಂಪನ್ಮೂಲಗಳನ್ನು ಹೊಂದಿಲ್ಲದಿರಬಹುದು ಅಥವಾ ಕೆಲವು ಉತ್ತಮ ಅಥವಾ ಪ್ರಗತಿಪರ ಕಾನೂನುಗಳೊಂದಿಗೆ ಬರಬಹುದು ಎಂದು ಪರಿಗಣಿಸಿ ಅವುಗಳನ್ನು ಸಮರ್ಥನೀಯವೆಂದು ಪರಿಗಣಿಸಲಾಗಿದೆ. The DPSPs are like a collection of instructions and directions which were issued under the Government of India Act 1935 to the governors of the colonies of India. ಅಂದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಭಾರತದ ವಸಾಹತುಗಳ ಗವರ್ನರ್ಗಳಿಗೆ 1935ರ ಭಾರತ ಸರ್ಕಾರದ ಕಾಯ್ದೆ ಅಡಿಯಲ್ಲಿ ನೀಡಲಾದ ಸೂಚನೆಗಳು ಮತ್ತು ನಿರ್ದೇಶನಗಳು ಸಂಗ್ರಹದಂತಿವೆ. ಅಂದರೆ ಈ ರಾಜ್ಯ ನಿರ್ದೇಶನ ತತ್ವಗಳು ಭಾರತದ ವಸಾಹತುಗಳ ಗವರ್ನರ್ಗಳಿಗಾಗಿ 1935ರ ಭಾರತ ಸರ್ಕಾರದ ಕಾಯ್ದೆ ಅಡಿಯಲ್ಲಿ ನೀಡಲಾದ ಸೂಚನೆಗಳ ಸಂಗ್ರಹದಂತಿವೆ. It aimed towards inculcating the ideals of justice, liberty, equality and fraternity as given in the preamble. ಅಂದರೆ ಪೀಠಿಕೆಯಲ್ಲಿ ಅಥವಾ ಪ್ರಸ್ತಾವನೆಯಲ್ಲಿ ನೀಡಲಾದ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಆದರ್ಶಗಳನ್ನು ಅಳವಡಿಸುವ ಗುರಿಯನ್ನು ರಾಜ್ಯ ನಿರ್ದೇಶನ ತತ್ವಗಳು ಹೊಂದಿವೆ. The preamble consists of all the objectives that need to be achieved through the Constitution. ಅಂದರೆ ಪೀಠಿಕೆಯು ಸಂವಿಧಾನದ ಮೂಲಕ ಸಾಧಿಸಬೇಕಾದ ಎಲ್ಲ ಉದ್ದೇಶಗಳನ್ನು ಇದರಲ್ಲಿ ಒಳಗೊಂಡಿದೆ. ಅಂದರೆ ಪ್ರಸ್ತಾವನೆಯಲ್ಲಿ ಸಂವಿಧಾನ ಏನೇನು ಸಾಧಿಸಬೇಕೆಂದು ಬರೆದಿದೆ ಎಲ್ಲ ಉದ್ದೇಶಗಳನ್ನು, ಈ ಎಲ್ಲ ಉದ್ದೇಶಗಳನ್ನು ರಾಜ್ಯ ನಿರ್ದೇಶನ ತತ್ವಗಳಲ್ಲಿ ಒಳಗೊಂಡಿವೆ. Adding DPSP was all about creating a welfare state which works for the individuals of the country, which was absent during the colonial era. ಅಂದರೆ ರಾಜ್ಯ ನಿರ್ದೇಶನ ತತ್ವಗಳನ್ನು ಸೇರಿಸುವುದು ವಸಾಹತುಶಾಹಿ ಯುಗದಲ್ಲಿ ಗೈರು ಹಾಜರಾಗಿದ್ದ ದೇಶದ ವ್ಯಕ್ತಿಗಳಿಗಾಗಿ ಕೆಲಸ ಮಾಡುವ ಕಲ್ಯಾಣ ರಾಜ್ಯವನ್ನಾಗಿ ರಚಿಸಬಹುದಾಗಿತ್ತು. ಇಲ್ಲಿ DPSP is also called as the welfare of state. ಈ ಲೈನ್ ಇಂಪಾರ್ಟೆಂಟು. ಈಗ ರಾಜ್ಯ ನಿರ್ದೇಶನ ತತ್ವಗಳನ್ನು ಏನೆಂದು ಕರೆಯುತ್ತಾರೆ? ಕಲ್ಯಾಣ ರಾಜ್ಯವನ್ನು ರಚಿಸುವುದಕ್ಕಾಗಿ ರಾಜ್ಯ ನಿರ್ದೇಶನ ತತ್ವಗಳನ್ನು ಕರೆಯುತ್ತಾರೆ.
Next, classification of DPSP, ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳ ವರ್ಗೀಕರಣ. The directive principles are not classified in constitution as per their underlying philosophies. ಅಂದರೆ ರಾಜ್ಯ ನಿರ್ದೇಶನ ತತ್ವಗಳನ್ನು ಸಂವಿಧಾನದಲ್ಲಿ ಅವುಗಳ ಆಧಾರವಾಗಿರೋ ತತ್ವಶಾಸ್ತ್ರಗಳ ಪ್ರಕಾರ ವರ್ಗೀಕರಿಸಲಾಗಿಲ್ಲ. But they can be classified into three types. First one is socialistic, ಅಂದರೆ ಸಮಾಜವಾದಿ. ಸೆಕೆಂಡ್ ಒನ್ is Gandhian, ಅಂದರೆ ಗಾಂಧಿವಾದಿ. Third one is liberal intellectual, ಅಂದರೆ ಉದಾರವಾದಿ ಭೌತಿಕ. ಈಗ ಈ DPSPನ ಮೂರು ರೀತಿ ವರ್ಗಾವಣೆ ಮಾಡಿದ್ದೀವಿ. ಫಸ್ಟ್ ಒನ್ ಸೋಷಲಿಸ್ಟಿಕ್ ಪ್ರಿನ್ಸಿಪಲ್, ಅವು ಆರ್ಟಿಕಲ್ 38ಇಂದ 47ಗೆ ಸಂಬಂಧಿಸಿದವೆ. Second one Gandhian principles, article 40ಯಿಂದ 48ಗೆ ಸಂಬಂಧಿಸಿದವೆ. Third one is liberal principles, ಅವು ಆರ್ಟಿಕಲ್ 44ಇಂದ ಆರ್ಟಿಕಲ್ 51ಗೆ ಸಂಬಂಧಿಸಿವೆ. ನೆಕ್ಸ್ಟ್, ಈಗ ಒಂದೊಂದೇ ತತ್ವಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದರಲ್ಲಿ ಫಸ್ಟ್ ಒಂದು ಸೋಷಲಿಸ್ಟಿಕ್ ಪ್ರಿನ್ಸಿಪಲ್ಸ್, ಅಂದರೆ ಸಮಾಜವಾದಿ ತತ್ವಗಳು. These principles contemplate the ideology of socialism and lay down the framework of a democratic socialist state. The concept envisages providing social and economic justice. ಅಂದರೆ ಈ ತತ್ವಗಳು ಸಮಾಜವಾದದ ಸಿದ್ಧಾಂತವನ್ನು ಆಲೋಚಿಸುತ್ತವೆ ಮತ್ತು ಪ್ರಜಾಸತ್ತಾತ್ಮಕ ಸಮಾಜವಾದಿ ರಾಜ್ಯದ ಚೌಕಟ್ಟನ್ನು ಹಾಕುತ್ತವೆ. ಈ ಪರಿಕಲ್ಪನೆಯು ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯವನ್ನು ಒದಗಿಸುತ್ತದೆ. ಅಂದರೆ ಈ ಸಮಾಜವಾದಿ ತತ್ವಗಳು ನಮ್ಮ ರಾಜ್ಯದ ಚೌಕಟ್ಟಿನಲ್ಲಿ ಪ್ರಜಾಸತ್ತಾತ್ಮಕ ಸಮಾಜವಾದಿ ಸಿದ್ಧಾಂತವನ್ನು ಆಲೋಚಿಸುತ್ತದೆ ಮತ್ತು ಸಾಮಾಜಿಕ ಹಾಗೂ ಆರ್ಥಿಕ ನ್ಯಾಯವನ್ನು ಒದಗಿಸುತ್ತದೆ. The Article 38 defines promoting welfare of the society by securing a social order permeated by justice. ಅಂದರೆ ವಿಧಿ 38 ನ್ಯಾಯದಿಂದ ವ್ಯಾಪಿಸಿರುವ ಸಾಮಾಜಿಕ ವ್ಯವಸ್ಥೆಯನ್ನು ಭದ್ರಪಡಿಸುವ ಮೂಲಕ ಸಮಾಜದ ಕಲ್ಯಾಣವನ್ನು ಉತ್ತೇಜಿಸುವುದಕ್ಕೆ ಸಂಬಂಧಿಸಿದೆ. The Article 39 includes the following. ಅಂದರೆ ವಿಧಿ 39 ಸುರಕ್ಷಿತವಾಗಿಡಲು ಈ ಕೆಳಗಿನವನ್ನು ಒಳಗೊಂಡಿದೆ. ಅವು ಯಾವ್ಯಾವು ಅಂದರೆ, first one, the right of adequate means of livelihood for all citizens. ಅಂದರೆ ಎಲ್ಲ ನಾಗರಿಕರಿಗೆ ಜೀವನೋಪಾಯದ ಸಮರ್ಪಕವಾದ ಸಾಧನಗಳ ಅಥವಾ ವಸ್ತುಗಳ ಹಕ್ಕನ್ನು ಇದನ್ನು ನೀಡುತ್ತದೆ. B, equitable distribution of material resource of the community for the common good. ಅಂದರೆ ಸಾರ್ವಜನಿಕ ಒಳಿತಿಗಾಗಿ ಸಮುದಾಯದ ವಸ್ತು ಸಂಪನ್ಮೂಲ ಸಮಾನ ಹಂಚಿಕೆಯನ್ನು ಈ ವಿಧಿಯು ಒಳಗೊಂಡಿದೆ.
ವಿಧಿ 39 ಒಳಗೊಂಡಿದೆ. Next C, prevention of concentration of wealth and means of production, ಅಂದರೆ ಸಂಪತ್ತು ಮತ್ತು ಉತ್ಪಾದನಾ ಸಾಧನಗಳ ಕೇಂದ್ರೀಕರಣವನ್ನು ತಡೆಗಟ್ಟುವುದು ವಿಧಿ 39ರ ಒಳಗೊಂಡಿದೆ. D, equal pay for equal work for men and women, ಪುರುಷರು ಮತ್ತು ಮಹಿಳೆಯರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ. ಈ ಲೈನ್ ಭಾಳ ಇಂಪಾರ್ಟೆಂಟು. ಪುರುಷ ಮತ್ತು ಮಹಿಳೆಯರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಯಾವ ವಿಧಿ ಸಂಬಂಧಿಸಿದೆ ಅಂದರೆ ವಿಧಿ 39. Next E, preservation of health and strength of workers and children against forcible abuse, ಅಂದರೆ ಬಲವಂತದ ದುರುಪಯೋಗದ ವಿರುದ್ಧ ಕಾರ್ಮಿಕರ ಮತ್ತು ಮಕ್ಕಳ ಆರೋಗ್ಯದ ಮತ್ತು ಶಕ್ತಿಯನ್ನು ಕಾಪಾಡುವುದು. F, opportunities for healthy development of the children, ಅಂದರೆ ಮಕ್ಕಳ ಆರೋಗ್ಯಕರ ಬೆಳವಣಿಗೆ ಅವಕಾಶಗಳು. ಇವೆಲ್ಲ ಯಾವ ವಿಧಿ 39 ಅಲ್ಲಿ ಕಂಡುಬರುತ್ತವೆ. Next, Article 39A defines to promote equal justice and to provide free legal aid to the poor, ಅಂದರೆ ವಿಧಿ 39A ಸಮಾನ ನ್ಯಾಯವನ್ನು ಉತ್ತೇಜಿಸಲು ಮತ್ತು ಬಡವರಿಗೆ ಉಚಿತ ಕಾನೂನು ನೆರವು ನೀಡಲು ಸಂಬಂಧಿಸಿದೆ. ಇದು ಉಚಿತ ಕಾನೂನು, ಬಡವರಿಗೆ ಉಚಿತ ಕಾನೂನು ನೆರವು ಯಾವ ವಿಧಿ ಸಂಬಂಧಿಸಿದೆ ಅಂದರೆ ವಿಧಿ 39A. ಇದು ಕೆಲವು ಎಕ್ಸಾಮ್ಸಲ್ಲಿ ಬಂದಿದೆ ಅದು. ವಿಧಿ 39A ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಸಮಾನ ನ್ಯಾಯವನ್ನು ಉತ್ತೇಜಿಸಲು ಮತ್ತು ಬಡವರಿಗೆ ಉಚಿತ ಕಾನೂನು ನೆರವನ್ನು ನೀಡಲು. Next, Article 41 defines to secure the right to work, to education and to public assistance in cases of unemployment, old age, sickness and disablement. ಅಂದರೆ ವಿಧಿ 41 ಯಾವುದಕ್ಕೆಲ್ಲ ಸಂಬಂಧಿಸಿದೆ ಅಂದರೆ ಕೆಲಸ, ಶಿಕ್ಷಣ ಮತ್ತು ನಿರುದ್ಯೋಗ, ವೃದ್ಧಾಪ್ಯ, ಅನಾರೋಗ್ಯ ಮತ್ತು ಅಂಗವಿಕಲತೆಯ ಸಂದರ್ಭಗಳಲ್ಲಿ ಸಾರ್ವಜನಿಕ ಸಹಾಯದ ಹಕ್ಕನ್ನು ಭದ್ರಪಡಿಸುವುದಕ್ಕೆ ಅನುಚ್ಛೇದ 41 ಸಂಬಂಧಿಸಿದೆ. The Article 42 defines make provisions for just and a humane conditions for work and maternity relief. ಅಂದರೆ ವಿಧಿ 42 ಕೆಲಸ ಮತ್ತು ಹೆರಿಗೆ ಪರಿಹಾರಕ್ಕಾಗಿ ನ್ಯಾಯಯುತ ಮತ್ತು ಮಾನವೀಯ ಪರಿಸ್ಥಿತಿಗಳಿಗೆ ನಿಬಂಧನೆಗಳನ್ನು ಮಾಡಲಾಗಿದೆ. Next, Article 43 defines to secure a living wage, a decent standard of life and social and cultural opportunities for all workers. ಅಂದರೆ ವಿಧಿ 43 ಎಲ್ಲ ಕೆಲಸಗಾರರಿಗೆ ಜೀವನ ವೇತನ, ಯೋಗ್ಯ ಜೀವನ ಮಟ್ಟ ಮತ್ತು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅವಕಾಶಗಳನ್ನು ಭದ್ರಪಡಿಸುವುದು. ಯಾವುದು? ಅನುಚ್ಛೇದ 43.
ಎಲ್ಲ ಕೆಲಸಗಾರರಿಗೆ ಜೀವನ ವೇತನ ಮತ್ತು ಉತ್ತಮ ಜೀವನ ಮಟ್ಟ ಮತ್ತು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅವಕಾಶಗಳಿಗೆ ಅವಕಾಶಗಳನ್ನು ಕಲ್ಪಿಸಿಕೊಡುತ್ತದೆ ವಿಧಿ 43. The Article 43A define steps to secure participation of workers in the management of industries. ಅಂದರೆ ವಿಧಿ 43A ಕೈಗಾರಿಕೆಗಳ ನಿರ್ವಹಣೆಯಲ್ಲಿ ಕಾರ್ಮಿಕರ ಭಾಗವಹಿಸುವಿಕೆಯನ್ನು ಭದ್ರಪಡಿಸುವ ಕ್ರಮಗಳಿಗೆ ಸಂಬಂಧಿಸಿದೆ. ಈ ಲೈನ್ ಇಂಪಾರ್ಟೆಂಟ್. ವಿಧಿ 43A ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಕೈಗಾರಿಕೆಗಳಲ್ಲಿ ಕಾರ್ಮಿಕರ ಭಾಗವಹಿಸುವಿಕೆಯನ್ನು ಭದ್ರಪಡಿಸುವ ಕ್ರಮಗಳಿಗೆ ಸಂಬಂಧಿಸಿದೆ. The Article 47 raise the level of nutrition and the standard of living of people and to improve the public health. ಅಂದರೆ ವಿಧಿ 47 ಪೌಷ್ಟಿಕಾಂಶದ ಮಟ್ಟ ಮತ್ತು ಜನರ ಜೀವನ ಮಟ್ಟವನ್ನು ಹೆಚ್ಚಿಸುವುದು ಮತ್ತು ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವುದಕ್ಕೆ ಸಂಬಂಧಿಸಿದೆ. ಅನುಚ್ಛೇದ 47 ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಜನರ ಜೀವನ ಮಟ್ಟ ಹೆಚ್ಚಿಸುವುದು ಮತ್ತು ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವುದು. ನೆಕ್ಸ್ಟ್, ಗಾಂಧಿಯನ್ ಪ್ರಿನ್ಸಿಪಲ್ಸ್, ಗಾಂಧಿ ತತ್ವಗಳು. The Gandhian principles reflect the programme of reconstruction enunciated by Gandhi during the national movement. ಅಂದರೆ ಗಾಂಧಿ ತತ್ವಗಳು ರಾಷ್ಟ್ರೀಯ ಚಳುವಳಿಯ ಸಂದರ್ಭದಲ್ಲಿ ಗಾಂಧಿಯವರು ಪ್ರತಿಪಾದಿಸಿದ ಪುನರ್ನಿರ್ಮಾಣದ ಕಾರ್ಯಕ್ರಮವನ್ನು ಪ್ರತಿಬಿಂಬಿಸುತ್ತವೆ. ಅಂದರೆ ಈಗ ನ್ಯಾಷನಲ್ ಮೂಮೆಂಟ್ ಅಂದರೆ ರಾಷ್ಟ್ರೀಯ ಚಳವಳಿ ನಡೆಯುವ ಸಂದರ್ಭದಲ್ಲಿ ಗಾಂಧಿಯವರು ಏನು ಪ್ರತಿಪಾದಿಸಿದ್ರೋ ಮತ್ತು ಅವರು ಏನೇನು ಕಾರ್ಯಕ್ರಮಗಳನ್ನು ಯೋಜನೆ ಮಾಡಲು ಕಾರ್ಯರೂಪಕ್ಕೆ ತರಬೇಕಂತಿದ್ರು, ಅವನ್ನ ಈ ಗಾಂಧಿ ತತ್ವಗಳಲ್ಲಿ ರಾಜ್ಯ ನಿರ್ದೇಶನ ತತ್ವಗಳ ಮೂಲಕ ಅಳವಡಿಸಿಕೊಂಡಿದ್ದೀವಿ. In order to fulfil the dreams and aspiration of Gandhi, some of his ideas were included in DPSP. ಗಾಂಧಿಯವರ ಕನಸುಗಳು ಮತ್ತು ಆಕಾಂಕ್ಷೆಗಳನ್ನು ಈಡೇರಿಸುವ ಸಲುವಾಗಿ ಅವರ ಕೆಲವು ಆಲೋಚನೆಗಳನ್ನು ರಾಜ್ಯ ನಿರ್ದೇಶನ ತತ್ವಗಳಲ್ಲಿ ಸೇರಿಸಲಾಯಿತು. ನೋಡಿ, ಇಲ್ಲಿ ಗಾಂಧಿಯವರ ಕನಸುಗಳು ಅಂತಂತಂದರೆ ಈಗ ಪಾನ ನಿಷೇಧ ಮುಕ್ತವಾಗಿರಬೇಕು, ಗೋ ಹತ್ಯೆ ನಿಷೇಧ ಆಗಿರಬೇಕು ಮತ್ತು ಗುಡಿ ಕೈಗಾರಿಕೆಗಳು, ಇವೆಲ್ಲ ಗಾಂಧಿಯವರ ಕನಸುಗಳಾಗಿದ್ದವು. ಅವರ ಕೆಲವು ಆಲೋಚನೆಗಳನ್ನು ರಾಜ್ಯ ನಿರ್ದೇಶನ ತತ್ವಗಳಲ್ಲಿ ಸೇರಿಸಲಾಗಿದೆ. ಈಗ ಗಾಂಧಿ ತತ್ವಗಳಲ್ಲಿ ಯಾವ್ಯಾವ ಆರ್ಟಿಕಲ್ಸ್ ಬರುತ್ತೆ ಅಂತ ನೋಡೋಣ. ಅದರಲ್ಲಿ first one, Article 40. Article 40 defines to organise village panchayats and endow them with necessary powers and authority to enable them to function as units of self government. ಅಂದರೆ ವಿಧಿ 40 ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಗ್ರಾಮ ಪಂಚಾಯತ್ಗಳನ್ನು ಸಂಘಟಿಸುವುದು ಮತ್ತು ಅವುಗಳಿಗೆ ಅಗತ್ಯದ ಅಧಿಕಾರಗಳನ್ನು ನೀಡುವುದು ಮತ್ತು ಸ್ವಯಂ ಸರ್ಕಾರದ ಘಟಕಗಳಾಗಿ ಕಾರ್ಯನಿರ್ವಹಿಸುವುದು, ಅವುಗಳನ್ನು ಸಕ್ರಿಯಗೊಳಿಸಲು ಅಧಿಕಾರ. ವಿಧಿ 40 ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಗ್ರಾಮ ಪಂಚಾಯಿತಿ. ಇಷ್ಟು ನೆನ್ಪಿಟ್ರೆ ಸಾಕು.
The Article 43 defines to promote cottage industries on an individual or cooperation basis in rural areas. ಅಂದರೆ ವಿಧಿ 43 ಗ್ರಾಮೀಣ ಪ್ರದೇಶಗಳಲ್ಲಿ ವೈಯಕ್ತಿಕ ಅಥವಾ ಸಹಕಾರ ಆಧಾರದ ಮೇಲೆ ಗುಡಿ ಕೈಗಾರಿಕೆಗಳನ್ನು ಉತ್ತೇಜಿಸಲು. ಅಂದರೆ ವಿಧಿ 43 ಗುಡಿ ಕೈಗಾರಿಕೆಯನ್ನು ಉತ್ತೇಜಿಸಲು ಸಂಬಂಧಿಸಿದೆ. Article 43B, to promote functioning of cooperative societies. ಅಂದರೆ ವಿಧಿ 43 ಬಿ ಸಹಕಾರ ಸಂಘಗಳ ಕಾರ್ಯನಿರ್ವಹಣೆಯನ್ನು ಉತ್ತೇಜಿಸಲು ಸೇರಿಸಲಾಗಿದೆ. ಯಾವುದು? ವಿಧಿ 43 ಬಿ ಸಹಕಾರ ಸಂಘಗಳ ಕಾರ್ಯನಿರ್ವಹಣೆಗೆ ಸಂಬಂಧಿಸಿದೆ. Article 46, to promote educational and economic interests of SC, ST and other weaker sections and to protect them from social injustice and exploitation. ಅಂದರೆ ವಿಧಿ 46 SC, ST ಮತ್ತು ಇತರೆ ದುರ್ಬಲ ವರ್ಗಗಳ ಶೈಕ್ಷಣಿಕ ಮತ್ತು ಆರ್ಥಿಕ ಹಿತಾಸಕ್ತಿಗಳನ್ನು ಉತ್ತೇಜಿಸಲು ಮತ್ತು ಸಾಮಾಜಿಕ ಅನ್ಯಾಯ ಮತ್ತು ಶೋಷಣೆಯಿಂದ ಅವರನ್ನು ರಕ್ಷಿಸಲು ಸಂಬಂಧಿಸಿದೆ. ವಿಧಿ 46 ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ SC, ST ಮತ್ತು ದುರ್ಬಲ ವರ್ಗಗಳ ಶಿಕ್ಷಣ, ಆರ್ಥಿಕ ಹಿತಾಸಕ್ತಿ ಮತ್ತು ಸಾಮಾಜಿಕ ಅನ್ಯಾಯ ಮತ್ತು ಶೋಷಣೆಯಿಂದ ಅವರನ್ನು ರಕ್ಷಿಸಲು. Article 47, to prohibit the consumption of intoxicating drinks and drugs which are injurious to health. ಅನುಚ್ಛೇದ 47 ಆರೋಗ್ಯವನ್ನು ಹಾನಿ ಉಂಟು ಮಾಡುವ ಮಾದಕ ಪಾನೀಯಗಳು ಮತ್ತು ಮಾದಕ ದ್ರವ್ಯಗಳ ಸೇವೆಯನ್ನು ನಿಷೇಧಿಸಲು. ಈ ವಿಧಿ ಇಂಪಾರ್ಟೆಂಟು, ಆರ್ಟಿಕಲ್ 47. ಅಂದರೆ ಇದು ಮದ್ಯಪಾನ ನಿಷೇಧಕ್ಕೆ ಸಂಬಂಧಿಸಿದೆ, Article 47. Article 48, to prohibit the slaughter of cows, calves and other milch and draught cattle and to improve their breeds. ಅಂದರೆ ವಿಧಿ 48 ಹಸುಗಳು, ಕರುಗಳು ಮತ್ತು ಇತರ ಹಾಲು ಮತ್ತು ಕರುಗಳು ದನಗಳ ವಧೆ ಮಾಡೋದು ನಿಷೇಧಿಸಲು ಮತ್ತು ಅವುಗಳ ತಳಿಯನ್ನು ಸುಧಾರಿಸಲು. ಅಂದರೆ ವಿಧಿ 48 ಗೋಹತ್ಯೆ ನಿಷೇಧಕ್ಕೆ ಸಂಬಂಧಿಸಿದೆ. ವಿಧಿ 47 ಮದ್ಯಪಾನ ನಿಷೇಧಕ್ಕೆ ಸಂಬಂಧಿಸಿದೆ. ವಿಧಿ 46 SC, ST ಮತ್ತು ದುರ್ಬಲ ವರ್ಗಗಳ ಹಿತಾಸಕ್ತಿಗೆ ಸಂಬಂಧಿಸಿದೆ. ಇಷ್ಟು ಶಾರ್ಟಾಗಿ ನೆನ್ಪಿಟ್ಕೊಂಡ್ರೆ ಎಕ್ಸಾಮಲ್ಲಿ ಆರಾಮಾಗಿ ನೆನಪಾಗ್ತವೆ ವಿಧಿಗಳು. Next, liberal and intellectual principles, ಅಂದರೆ ಉದಾರವಾದಿ ಬೌದ್ಧಿಕ ತತ್ವಗಳು. These principles incline towards the ideology of liberalism. ಅಂದರೆ ಈ ಉದಾರವಾದಿ ಮತ್ತು ಭೌತಿಕ ತತ್ವಗಳು ಉದಾರವಾದ ಸಿದ್ಧಾಂತದತ್ತ ಒಲವನ್ನು ತೋರುತ್ತವೆ. ಇದರಲ್ಲಿ ಯಾವ್ಯಾವ ವಿಧಿಗಳು ಬರುತ್ತಂತಂದರೆ, Article 44, to secure all citizens a uniform civil code throughout the country. ಅಂದರೆ ವಿಧಿ 44 ದೇಶಾದ್ಯಂತ ಎಲ್ಲ ನಾಗರಿಕರಿಗೂ ಏಕರೂಪದ ನಾಗರಿಕ ಸಂಹಿತೆಯನ್ನು ಭದ್ರಪಡಿಸುವುದು. ಇದು ಭಾಳ ಇಂಪಾರ್ಟೆಂಟ್ ವಿಧಿ. ಯಾವುದು? ವಿಧಿ 44 ಏಕರೂಪ ನಾಗರಿಕ ಸಂಹಿತೆಗೆ ಸಂಬಂಧಿಸಿದೆ.
Article 45, to provide early childhood care and education for all children until they complete the age of 6 years. ಅಂದರೆ ವಿಧಿ 45 ಎಲ್ಲ ಮಕ್ಕಳಿಗೆ 6 ವರ್ಷಗಳ ತುಂಬುವವರೆಗೂ ಬಾಲ್ಯದ ಆರೈಕೆ ಮತ್ತು ಶಿಕ್ಷಣವನ್ನು ಒದಗಿಸುತ್ತದೆ. ಅಂದರೆ 6 ವರ್ಷಗಳು ತುಂಬುವವರೆಗೂ ಎಲ್ಲ ಮಕ್ಕಳಿಗೂ ಬಾಲ್ಯದ ಆರೈಕೆ ಮತ್ತು ಶಿಕ್ಷಣ ಒದಗಿಸುವುದು ಪೋಷಕರ ಕರ್ತವ್ಯವಾಗಿರುತ್ತದೆ. Article 48 defines to organise agriculture and animal husbandry on modern and scientific lines. ಅಂದರೆ ವಿಧಿ 48 ಆಧುನಿಕ ಮತ್ತು ವೈಜ್ಞಾನಿಕ ಮಾರ್ಗಗಳಲ್ಲಿ ಕೃಷಿ ಮತ್ತು ಪಶುಸಂಗೋಪನೆಯನ್ನು ಸಂಘಟಿಸುವುದು. ಅಂದರೆ ವಿಧಿ 48 ಪಶುಸಂಗೋಪನೆ ಸಂಘಟಿಸುವುದಾಗಿದೆ. Article 48A, to protect and improve the environment and to safeguard forests and wildlife. ಅಂದರೆ ವಿಧಿ 48 ಎ ಪರಿಸರವನ್ನು ರಕ್ಷಿಸಲು ಮತ್ತು ಸುಧಾರಿಸಲು ಹಾಗೂ ಅರಣ್ಯ ಮತ್ತು ವನ್ಯಜೀವಿಗಳನ್ನು ರಕ್ಷಿಸಲು. ವಿಧಿ 48 ಎ ಪರಿಸರ ರಕ್ಷಿಸಲು ಮತ್ತು ವನ್ಯಜೀವಿ ರಕ್ಷಿಸಲು, ಅರಣ್ಯಗಳನ್ನು ಸಂರಕ್ಷಿಸಲು. Article 49, to protect monuments, places and objects of artistic or historic interest which are declared to be of national importance. ಅಂದರೆ ವಿಧಿ 49 ರಾಷ್ಟ್ರೀಯ ಪ್ರಾಮುಖ್ಯತೆ ಎಂದು ಘೋಷಿಸಲಾದ ಕಲಾತ್ಮಕ ಅಥವಾ ಐತಿಹಾಸಿಕ ಆಸಕ್ತಿಯ ಸ್ಮಾರಕಗಳು, ಸ್ಥಳಗಳು ಅಥವಾ ವಸ್ತುಗಳನ್ನು ಸಂರಕ್ಷಿಸಲು. ಅಂದರೆ ವಿಧಿ 49 ಯಾವುದಕ್ಕೆ ಇಂಪಾರ್ಟೆಂಟ್ ಅಂತಂದರೆ ರಾಷ್ಟ್ರೀಯ ಸ್ಮಾರಕಗಳು ಮತ್ತು ಸ್ಥಳಗಳು ಮತ್ತು ವಸ್ತುಗಳನ್ನು ರಕ್ಷಿಸಲು. ವಿಧಿ 48 ಎ ಅಂದರೆ ಪರಿಸರವನ್ನು ಮತ್ತು ವನ್ಯಜೀವಿಯನ್ನು ಸಂರಕ್ಷಿಸಲು. ವಿಧಿ 48 ಕೃಷಿ ಮತ್ತು ಪಶುಸಂಗೋಪನೆಗೆ ಸಂಬಂಧಿಸಿದೆ. Article 50 defines to separate judiciary from the executive in the public service of the state. ಅಂದರೆ ವಿಧಿ 50 ರಾಜ್ಯದ ಸಾರ್ವಜನಿಕ ಸೇವೆಗಳಲ್ಲಿ ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸುವುದು. ವಿಧಿ 50 ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಸಾರ್ವಜನಿಕ ಸೇವೆಗಳಲ್ಲಿ ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸುವುದು. Article 51 defines to promote international peace and security. ಅಂದರೆ ಅನುಚ್ಛೇದ 51 ಅಥವಾ ವಿಧಿ 51 ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಉತ್ತೇಜಿಸುವುದು. ನೆಕ್ಸ್ಟ್, ನ್ಯೂ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂದರೆ ಹೊಸ ನಿರ್ದೇಶನ ತತ್ವಗಳು. The 42nd Constitutional Amendment Act 1976 added four new Directive Principles of State Policies. ಅಂದರೆ 42ನೇ ಸಾಂವಿಧಾನಿಕ ತಿದ್ದುಪಡಿ 1976 ನಾಲ್ಕು ಹೊಸ ರಾಜ್ಯ ನಿರ್ದೇಶನ ತತ್ವಗಳನ್ನು ಸೇರಿಸಲಾಗಿದೆ. ಅವು ಯಾವ್ಯಾವು ಅಂದರೆ, first one, Article 39, to secure opportunities for healthy development of children. ಅಂದರೆ ವಿಧಿ 39 ಮಕ್ಕಳ ಆರೋಗ್ಯಕರ ಬೆಳವಣಿಗೆ ಅವಕಾಶಗಳನ್ನು ಭದ್ರಪಡಿಸುವುದು. Second one, Article 39A, to promote equal justice and to provide free legal aid to the poor. ಅಂದರೆ ವಿಧಿ 39 ಎ ಸಮಾನ ನ್ಯಾಯವನ್ನು ಉತ್ತೇಜಿಸಲು ಮತ್ತು ಬಡವರಿಗೆ ಉಚಿತ ಕಾನೂನು ನೆರವು ನೀಡಲು. ಇದು ಭಾಳ ಇಂಪಾರ್ಟೆಂಟ್. ಯಾವುದು? ವಿಧಿ 39 ಎ ಸಮಾನ ನ್ಯಾಯವನ್ನು ಉತ್ತೇಜಿಸಲು ಮತ್ತು ಬಡವರಿಗೆ ಉಚಿತ ಕಾನೂನು ನೆರವು ನೀಡಲು.
ಯಾವ ತಿದ್ದುಪಡಿಯಲ್ಲಿ ತರಲಾಗಿದೆ ಅಂದರೆ 42ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 1976ರಲ್ಲಿ ರಾಜ್ಯ ನಿರ್ದೇಶನ ತತ್ವಗಳಲ್ಲಿ ಇವುಗಳನ್ನು ಅಳವಡಿಸಿಕೊಳ್ಳಲಾಗಿದೆ. Next, third one, Article 43A, to take steps to secure the participation of workers in the management of industries. ಅಂದರೆ ವಿಧಿ 43 ಎ, ಕೈಗಾರಿಕೆಗಳ ನಿರ್ವಹಣೆಯಲ್ಲಿ ಕಾರ್ಮಿಕರ ಭಾಗವಹಿಸುವಿಕೆಯನ್ನು ಸುರಕ್ಷಿತಗೊಳಿಸಲು ಕ್ರಮಗಳನ್ನು ಕೈಗೊಳ್ಳುವುದು. ಅಂದರೆ ವಿಧಿ 43 ಎ ಕಾರ್ಮಿಕರ ಸುರಕ್ಷತೆಗೆ ಸಂಬಂಧಿಸಿದೆ. Next, fourth one, Article 48A, to protect and improvement the environment and to safeguard forest and wildlife. ಅಂದರೆ ವಿಧಿ 48 ಎ ಪರಿಸರವನ್ನು ರಕ್ಷಿಸಲು ಮತ್ತು ಸುಧಾರಿಸಲು ಮತ್ತು ಅರಣ್ಯ ಮತ್ತು ವನ್ಯಜೀವಿನ ರಕ್ಷಿಸಲು. ವಿಧಿ 48 ಎ ಪರಿಸರ ಮತ್ತು ವನ್ಯಜೀವಿನ ರಕ್ಷಿಸಲು. ಇವೆಲ್ಲ ತಿದ್ದುಪಡಿ ಮಾಡಲಾಗಿದೆ. 42ನೇ ಸಂವಿಧಾನ ತಿದ್ದುಪಡಿ 1976ರ ಮೂಲಕ ಈ ವಿಧಿಗಳನ್ನು ಜಾರಿಗೆ ತರಲಾಗಿದೆ. Next, 44th Constitutional Amendment 1978. Article 38, to minimise inequalities in income, status, facilities and opportunities. ಅಂದರೆ 44ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯಲ್ಲಿ ಮೂಲಕ ವಿಧಿ 38ನ್ನು ಜಾರಿಗೆ ತರಲಾಯಿತು. ವಿಧಿ 38 ಏನು ಹೇಳುತ್ತೆ ಅಂದರೆ ಆದಾಯ, ಸ್ಥಾನಮಾನ, ಸೌಲಭ್ಯಗಳು ಮತ್ತು ಅವಕಾಶಗಳಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡಲು ವಿಧಿ 38ನ್ನು ಜಾರಿಗೆ ತರಲಾಯಿತು. 86th Amendment Act of 2002, ಅಂದರೆ 86ನೇ ತಿದ್ದುಪಡಿ ಕಾಯ್ದೆ 2002. ಈ ಕಾಯ್ದೆಯಲ್ಲಿ ವಿಧಿ 45ನ್ನು ಜಾರಿಗೆ ತರಲಾಯಿತು. Article 45 change the subject matter of Article 45 and made elementary education and fundamental right under Article 21A. The amendment directed state to provide early childhood care until the completion of 6 years. ಅಂದರೆ ಈ 45ನೇ ವಿಧಿಯನ್ನು 86ನೇ ತಿದ್ದುಪಡಿ ಕಾಯ್ದೆ 2002ರಲ್ಲಿ ಜಾರಿಗೆ ತರಲಾಯಿತು. 45ನೇ ವಿಧಿಯು ಏನು ಹೇಳುತ್ತಂತಂದರೆ ವಿಧಿ 21 ಎ ಅಡಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಮಾಡಿದೆ. ಈ ತಿದ್ದುಪಡಿಯು 6 ವರ್ಷಗಳ ಪೂರ್ಣಗೊಳ್ಳುವವರೆಗೂ ಬಾಲ್ಯದ ಆರೈಕೆಯನ್ನು ಒದಗಿಸುವಂತೆ ರಾಜ್ಯಕ್ಕೆ ನಿರ್ದೇಶಿಸುತ್ತದೆ. Next, 97th Amendment Act 2011, ಅಂದರೆ 97ನೇ ತಿದ್ದುಪಡಿ ಕಾಯ್ದೆ 2011. ಈ ಕಾಯ್ದೆ ಮೂಲಕ ವಿಧಿ 43 ಬಿ, ಅಂದರೆ ಸಹಕಾರ ಸಂಘಗಳಿಗೆ ಸಂಬಂಧಿಸಿದಂತೆ ಜಾರಿಗೆ ತರಲಾಗಿದೆ.
Article 43B requires the state shall endeavour to promote voluntary formation, autonomous functioning, democratic control and professional management of cooperative societies. ಅಂದರೆ ವಿಧಿ 43 ಬಿ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಸಹಕಾರ ಸಂಘಗಳಿಗೆ. ಈ 43 ಬಿನ 97ನೇ ತಿದ್ದುಪಡಿ ಕಾಯ್ದೆ 2011ರ ಮೂಲಕ ಜಾರಿಗೊಳಿಸಲಾಗಿದೆ. ವಿಧಿ 43 ಬಿ ಏನು ಹೇಳುತ್ತಂದರೆ, ರಾಜ್ಯವು ಸ್ವಯಂ ಪ್ರೇರಿತ ರಚನೆ, ಸ್ವಾಯತ್ತ ಕಾರ್ಯನಿರ್ವಹಣೆ, ಪ್ರಜಾಪ್ರಭುತ್ವ ನಿಯಂತ್ರಣ ಮತ್ತು ಸಹಕಾರ ಸಂಘಗಳ ವೃತ್ತಿಪರ ನಿರ್ವಹಣೆ ಉತ್ತೇಜಿಸಲು ಪ್ರಯತ್ನಿಸಬೇಕೆಂದು ಉಲ್ಲೇಖಿಸುತ್ತದೆ. For watching this video, please like and share this video. ಇದೇ ರೀತಿ ಗುಡ್ ಕಂಟೆಂಟ್ ವೀಡಿಯೋಸಿಗೆ ನಿಮ್ಮ ಸಹಕಾರ ನಮಗೆ ಅಗತ್ಯವಾಗಿದೆ. Thank you.